Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋ ಡಿಶ್ ಯಾವುದಂದರೆ ಉತ್ತರ ಕರ್ನಾಟಕ ಶೈಲಿಯ ಸ್ಪೆಷಲ್ ಚಟ್ನಿ. ಈ ಚಟ್ನಿ ನಮ್ಮ ಉತ್ತರ ಕರ್ನಾಟಕ ಜನರಿಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಯಾವ್ಯಾವ ಪದಾರ್ಥಗಳು ಬೇಕು ಹೇಳ್ತೀನಿ ಬನ್ನಿರಿ.
ನೋಡಿ ಫ್ರೆಂಡ್ಸ್, ತರಕಾರಿ ಚಟ್ನಿ ಮಾಡಲು ಬೇಕಾಗುವ ತರಕಾರಿಗಳು. ಈಗ ಒಂದು ಮಧ್ಯಮ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ, ಅದೇ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಹೀರೆಕಾಯಿ ತೊಗೊಂಡಿದ್ದೀನಿ, ಇದು ಕ್ಯಾರೆಟು, ಸೌತೆಕಾಯಿ, ಮತ್ತು ಇದು ಒಂದು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಹುಣಸೆ ಹಣ್ಣು ಬೇಕು, ಬೆಳ್ಳುಳ್ಳಿ ಬೇಕು, ಬೆಲ್ಲ ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ರಿ, ಹಸಿ ಶುಂಠಿ ಮತ್ತು ಜೀರಿಗೆ, ಕರಿಬೇವು, ಕೊತ್ತಂಬರಿ. ಇದು ಯಾವ ಥರ ಮಾಡೋದು ತೋರಿಸ್ತೀನಿ, ನೋಡಂಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಇವು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಇದಾವಲ್ಲ, ನಾನು ಈಗ ಈ ಬಟ್ಲಲ್ಲಿ ಹಾಕ್ತಾ ಇದ್ದೀನಿ. ಈ ಥರ ಎರಡು ಮಾಡಿ ಹಾಕ್ರಿ, ಇವು ಭಾಳ ಉದ್ದ ಇದಾವೆ ಮೆಣಸಿನ್ಕಾಯಿ. ಈಗ ನಾನು ಸೌತೆಕಾಯಿ ಹಾಕಿದೆ, ಈಗ ಕ್ಯಾರೆಟ್ ಹಾಕ್ತಾ ಇದ್ದೀನಿ, ಮತ್ತು ಟೊಮೆಟೊ ಹಾಕ್ತಾ ಇದ್ದೀನಿ, ಹೀರೆಕಾಯಿ ಹಾಕ್ತಾ ಇದ್ದೀನಿ, ಈರುಳ್ಳಿ, ಮತ್ತು ಈಗ ನಾನು ಬದನೆಕಾಯಿ ಹಾಕ್ತಾ ಇದ್ದೀನಿ. ಈಗ ಇದಿಷ್ಟು ಹಾಕಿದ್ನಲ್ಲ ಫ್ರೆಂಡ್ಸ್, ಈಗ ಇದರಲ್ಲೇ ಡೈರೆಕ್ಟಾಗಿ ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ, ಇದಿಷ್ಟು ಬೆಲ್ಲ, ಅಲ್ಲ ಮತ್ತು ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಇಷ್ಟು ಹಾಕಿ ನಾವು ಇದರಲ್ಲೇ ಉಪ್ಪನ್ನು ಹಾಕಿಬಿಡೋಣ ಫ್ರೆಂಡ್ಸ್. ರುಚಿಗೆ ಎಷ್ಟು ಬೇಕೋ ಅಷ್ಟು, ಇಷ್ಟು ಉಪ್ಪು ಸಾಕಾಗುತ್ತೆ. ಈಗ ಈಗ ಇಷ್ಟು ಹಾಕಿ ಇದರಲ್ಲಿ ಎಣ್ಣೆ ಹಾಕಿ ನಾವು ಗ್ಯಾಸ್ ಮೇಲೆ ಮುಚ್ಚಿಟ್ಬಿಟ್ರೆ ಆಯಿತು ಫ್ರೆಂಡ್. ಇದು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ಗ್ಯಾಸ್ ಹಚ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಇದು ಇಷ್ಟೇ ಹಾಕಿ ನೀವು ಗ್ಯಾಸ್ ಸ್ಲಿಮ್ಮಲ್ಲಿಟ್ಟು ಒಂದು ಪ್ಲೇಟ್ ಮುಚ್ಚಿದ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಇದು ಪ್ಲೇಟ್ ಈ ಥರ ಮುಚ್ಚಿರ್ತೀವಲ್ಲ, ಒಂದು ಐದು ನಿಮಿಷ ಆದಮೇಲೆ ತೆಗೆದು ಈ ಥರ ಸ್ಪೂನಲ್ಲಿ ಸ್ವಲ್ಪ ನೀವು ಕೈ ಆಡ್ರಿ ಅಷ್ಟೇ. ಇದನ್ನು ಒಂದು ಎರಡು ಸಲ ಮಾಡಿದರೆ ಸಾಕು. ನೀವು ಈ ಥರ ಭಾಳ ಜಾಸ್ತಿ ಕೈ ಆಡಿಸ್ಬೇಡ್ರಿ. ಆಮೇಲೆ ಗ್ಯಾಸ್ ಸ್ಲಿಮ್ಮಲ್ಲೇ ಇರಲಿ. ಇದು ಈ ಉಪ್ಪು, ಹುಣಸೆ ಹಣ್ಣು, ಬೆಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ನೀರು ಬಿಡುತ್ತೆ ಫ್ರೆಂಡ್ಸ್. ಇದು ನೀರು ಬಿಟ್ಟು ಕುದಿಯುತ್ತೆ. ಇವೆಲ್ಲ ತರಕಾರಿಗಳೆಲ್ಲ ಕುದ್ದು ಇದು ಸಾಫ್ಟಾಗಿ ಆಗುತ್ತೆ. ಅಲ್ಲಿ ತನಕ ಹಂಗೆ ಇರಬೇಕು. ಈಗ ಮತ್ತೆ ಮುಚ್ಚಿಡೋಣ ನಾವು, ಇನ್ನೊಂದು ಐದು ನಿಮಿಷ ಹಾಗೆ ಇರಲಿ. ಫ್ರೆಂಡ್ಸ್, ಈಗ ಇದು ಬೆಂದಿದೆ ಅಂತ ನೋಡ್ರಿ ಫ್ರೆಂಡ್ಸ್. ಇದು ಕರೆಕ್ಟ್ ಈ ಥರ ಹದ ಆಗಿರ್ಬೇಕು. ಇದು ನೀಟಾಗಿ ಸಾಫ್ಟಾಗಿ ಬೆಂದಿದೆ. ಈ ಥರ ನೀರನ್ನು ಬಿಟ್ಕೊಂಡಿರ್ಬೇಕು. ಈಗ ಇದು ಈ ಥರ ಆದಮೇಲೆ ಇದು ಚಟ್ನಿಗೆ ರೆಡಿ ಆಗಿದೆ.
ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಲು ಬಿಟ್ಟು ನಾವು ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಪುದೀನ ಹಾಕಿ ಹಾಕ್ರಿ. ಇದಕ್ಕೆ ಯಾವುದೇ ಥರದ ಶೇಂಗಾ ಪುಡಿ ಮತ್ತು ಪುಟಾಣಿ ಪುಡಿ ಯಾವುದೇ ಥರದ ಪೌಡ್ರು ಪುಡಿಗಳು ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟನ್ನೇ ನೀವು ಇದನ್ನು ರುಬ್ಬಿ, ನಾನು ರುಬ್ಬಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗುತ್ತೆ ಅಂತ. ರುಬ್ಬಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಸ್ವಲ್ಪ ಪುದೀನ ಹಾಕಿ ರುಬ್ಬಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇದು ಈಗ ಮಿಕ್ಸಿಗೆ ಹಾಕಿದ ಮೇಲೆ ಈ ಥರ ಜುರಿ ಜುರಿಯಾಗಿ ಹಾಕ್ರಿ ಮಿಕ್ಸಿಗೆ. ನೀವು ಮತ್ತೆ ಭಾಳ ಸಣ್ಣಾಗಿ ರುಬ್ಬಡ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಈ ಥರ ಜುರಿ ಜುರಿ ಆಗಿದ್ರೇ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಚಟ್ನಿ ನಿಮ್ಗೆ ರೊಟ್ಟಿ ಜೊತೆ ಮತ್ತು ಪೂರಿ, ದೋಸೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಮತ್ತು ಈ ಚಟ್ನಿ ಅನ್ನ ತುಪ್ಪ ಊಟ ಮಾಡೋಕೆ ಸೂಪರಾಗಿರುತ್ತೆ. ಈ ಚಟ್ನಿ ನೀವೆಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಮನೆಯಲ್ಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಈ ಚಟ್ನಿಗಳಂದರೆ ಭಾಳ ಇಷ್ಟ. ಈ ಚಟ್ನಿ ಇಲ್ಲೆಲ್ಲ ಮಾಡೋ ಚಟ್ನಿದ್ರಲ್ಲಿ ಇದು ವೆರೈಟಿ ಚಟ್ನಿ, ಇದು ಎಲ್ಲ ತರಕಾರಿಗಳು ಹಾಕಿ ಮಾಡೋದು. ಒಂದ್ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡ್ರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. Thank you.